ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಸಿಪಿಐ ಲಿಬರೇಷನ್ ಪಕ್ಷ ಮತ್ತು ಅಖಿಲ ಭಾರತ ಮಹಾಸಭಾ ಅಖಿಲ ಭಾರತ ಕೃಷಿ ಕಾರ್ಮಿಕ ಸಂಘಟನೆ ಹಾಗೂ ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆಯಿಂದ ನೂತನ ಕೊಟ್ಟೂರು ತಾಲೂಕಿನ ವಿವಿಧ ಕಚೇರಿ ಪ್ರಾರಂಭಕ್ಕಾಗಿ ಮತ್ತು ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಮತ್ತು ವಿವಿಧ ಗ್ರಾಮ ಪಂಚಾಯಿತಿಗಳ ಮೂಲಭೂತ ಸೌಕರ್ಯಕ್ಕಾಗಿ ಸರ್ಕಾರಕ್ಕೆ ಒತ್ತಾಯಿಸಿ ತಹಶೀಲ್ದಾರ್ ಅವರ ಮೂಲಕ ಪ್ರತಿಭಟನಾ ಮತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಬಿ ಮರಿಸವಾಮಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಮಾತನಾಡಿ ಈ ಎಲ್ಲಾ ಬೇಡಿಕೆಗಳು ನಮ್ಮ ತಾಲೂಕಿಗೆ ಅತ್ಯವಶ್ಯಕವಾಗಿದ್ದು ಇದು ಉತ್ತಮವಾದ ಹೋರಾಟ ಇದಕ್ಕೆ ಕೊಟ್ಟೂರಿನ ಎಲ್ಲಾ ಸಂಘ ಸಮಿತಿಯವರು ಕೈಜೋಡಿಸೋಣ ಈ ಎಲ್ಲಾ ಬೇಡಿಕೆ ಈಡೇರಿದರೆ ಹೋದರೆ ಈ ಹೋರಾಟ ಈಗೇ ಮುಂದುವರಿಯುತ್ತದೆ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಸಂಪೂರ್ಣ ಬೆಂಬಲ ಈ ಹೋರಾಟಕ್ಕಿದೆ ಎಂದು ಜಿಲ್ಲಾಡಳಿತ ಕುರಿತು ಹೇಳಿದರು ಈ ಸಂದರ್ಭದಲ್ಲಿ ಗುಡಿಯಾರ್ ಮಲ್ಲಿಕಾರ್ಜುನ್ ಸಿಪಿಐ ಲೆಬ್ರೇಷನ್ ತಾಲೂಕು ಕಾರ್ಯದರ್ಶಿ ಭಾಲ್ರಾಜ್ ಮತ್ತಿತರರು ಪೊಲೀಸ್ ಸಿಬ್ಬಂದಿಯವರು ಸುರಕ್ಷತೆ ಕಾಪಾಡುವಲ್ಲಿ ಪಾತ್ರರಾಗಿದ್ದರು ವರದಿ ಪ್ರದೀಪ್ ಕುಮಾರ್ ಕೊಟ್ಟೂರು ಮೂವತ್ತೈದು ವರ್ಷಗಳ ಕಾಲ ಅಲ್ಲಿ ಮನೆ ನಿರ್ಮಾಣ ಮನೆ ನಿರ್ಮಾಣ ಮಾಡಿದ್ರು ಕೂಡ ಅವರು ಸ್ವಂತಕ್ಕಲ್ಲ ಆಕ್ ಆಗಿನ ಆಗಿಳುತ್ತವೆ ಅವರಿಗೆ ಮನೆ ನಿರ್ಮಾಣ ಮಾಡಿಕೊಟ್ಟರು ಕೂಡ ಇದುವರೆಗೆ ಅವರಿಗೆ ಕೊಟ್ಟಿಲ್ಲ ಅಟ್ ಲು ನಿವೇಶನಕ್ಕೆ ಪಟ್ಟ ಕೊಟ್ಟಿಲ್ಲ ಮನೆಗಳು ಪಟ್ಟ ಕೊಟ್ಟಿಲ್ಲ ಮೂವತ್ತು ವರ್ಷಗಳಿಂದ ಅಲ್ಲಿ ವಾಸ ಮಾಡಿದ್ರು ಕೂಡ ಯಾವುದೇ ತಮಗೆ ಹೋಗಿ ಪಟ್ಟ ಕೊಟ್ಟಿರಲಿ ಇದಕ್ಕಾಗಿ ಅವರು ಅತ್ಯಂತ ಬಹುತೇಕ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಲಿತರೇ ದಲಿತ ಜನಾಂಗದವರೇ ವಾಸ ಮಾಡೋದ್ರಿಂದ ಅವ್ರಿಗೆ ಪಟ್ಟ ಕೊಡಬೇಕು ಅದು ಬಹಳ ಮುಖ್ಯವಾಗಿರುವಂಥ ಬೇಡಿಕೆ ಈ ನಿಟ್ಟಿನೊಳಗೆ ಜಿಲ್ಲಾಧಿಕಾರಿಗಳಿಗೆ ಗಮನ ಕೊಟ್ಟು ಬೇಗನೆ ಸರ್ವೆ ಮಾಡಿಸಿ ಅಲ್ಲಿ ಏನು ನ್ಯಾಯಯುತವಾಗಿ ಬೇಡಿಕೆ ಇಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಪಟ್ಟ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಈ ದಲಿತ ಕುಟುಂಬಗಳನ್ನು ಹೊರತುಪಡಿಸಿ ಬೇರೆ ಇತರ ಯಾರಾದರೂ ಅಲ್ಲಿ ಜಾಗ ಅಕ್ರಮ ಮಾಡಿಕೊಂಡ್ರೆ ಅದನ್ನು ಕಾನೂನು ರೀತಿಯಲ್ಲ ಕ್ರಮ ಕೈಗೊಳ್ಳಬೇಕು ಆದರೆ ಮೂವತ್ತು ವರ್ಷಗಳ ಕಾಲ ಇವತ್ತು ಅದರಿಂದಲೇ ವಾಸ ಮಾಡ್ತಕ್ಕಂಥ ಜೀವನ ಅವರನ್ನು ಬೇರೆ ಒಕ್ಕಲಿಪಿಸ್ತಕ್ಕಂಥ ಕೆಲಸ ಯಾವ ಕಾರಣಕ್ಕೂ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಬಾರ್ದು ಈ ನಿಟ್ಟಿನೊಳಗೆ ಕೂಡ ಸುಮಾರು ನಾಲ್ಕು ದಿನಗಳ ಕಾಲ ಇಂಥ ಒಂದು ಹೋರಾಟವನ್ನು ಮಾಡ್ಕೊಳ್ತಕ್ಕಂಥ ಎಲ್ಲ ನಿವಾಸಿಗಳು ಹೋರಾಟವನ್ನು ಮಾಡ್ತಿದ್ದಾರೆ ಈ ಹೋರಾಟಕ್ಕೆ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ನಮ್ಮ ಜಿಲ್ಲಾ ಸಮಿತಿಯಿಂದ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ ಅದು ನ್ಯಾಯಯುತವಾದಂಥ ಹೋರಾಟಕ್ಕೆ ಭಾಳ ಇನ್ನೂ ಇತರೆ ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಂತಂದರೆ ಎಲ್ಲ ಗ್ರಾಮ ಪಂಚಾಯತಿಗಳು ಭ್ರಷ್ಟಾಚಾರದ ಕೂಪ ಅವು ನಾವು ಒಂಥರ ಭ್ರಷ್ಟಾಚಾರದ ಕೇಂದ್ರಗಳಾಗಿಬಿಟ್ಟಾವೆ ಬಹುತೇಕ ಇದು ಸಮಗ್ರವಾದಂಥ ಕೊಟ್ಟೂರು ತಾಲೂಕಿನ ವಿಶೇಷವಾಗಿ ಅದು ಯಾಳೆ ಪಂಚಾಯತ್ ಆಗಿರಲಿ ಕಾಳಾಪುರ ಪಂಚಾಯತಿ ಅಂಬಳಿ ಪಂಚಾಯತಿ ಮತ್ತು ರಾಮ್ಪುರಂ ಪಂಚಾಯತಿ ಮತ್ತು ಐನಹಳ್ಳಿ ಪಂಚಾಯತಿ ಭಾಳ ಮುಖ್ಯವಾಗಿರ್ತಕ್ಕಂಥ ಈ ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರ ಜಾಸ್ತಿ ನಡೀತಾ ಇದೆ ಅನ್ನುವಂಥದ್ದನ್ನ ಸಾಮಾನ್ಯ ಜನರು ಪ್ರತಿಯೊಬ್ಬ ಜನಾಂಗದವರು ಮಾತಾಡೋದ್ರಿಂದ ಇದಕ್ಕೊಂದು ದೊಡ್ಡ ತನಿಖೆ ಆಗಬೇಕು ಉನ್ನತ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿ ಸಂಪೂರ್ಣ ಆ ಭ್ರಷ್ಟಾಚಾರದ ಕೂಪೋಗಕ್ಕೆ ತನಿಖೆ ಮಾಡೋದ್ರ ಮೂಲಕವಾಗಿ ಅವರನ್ನು ಬೈಲಿಗೇಳ್ದು ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರದವರು ಈಗಾಗಲೇ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪ್ರತಿನಿಧಿಗಳು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೇವೆ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಏನು ಒಂದು ಇಒ ಆಫೀಸ್ ಆಗಿರಲಿ ತಾಲೂಕ್ ಪಂಚಾಯತ್ ಆಗಿರಲಿ ಮತ್ತು ತಹಸೀಲ್ದಾರ್ ಆಫೀಸ್ಗಳಲ್ಲಿ ಕೂಡ ಜನರಿಗೆ ಜನಸಾಮಾನ್ಯರಿಗೆ ಕೆಲಸ ಮಾಡ್ತಕ್ಕಂಥದ್ದು ವಿಳಂಬವಾಗಿ ಮಾಡ್ತಾ ಇದ್ದಾರೆ ಅದಕ್ಕೆ ಕಾರಣ ಏನಂತ ನಾವೆಲ್ಲರೂ ಕೇಳ್ಕೊಂಡ ಹಣದ ಬೇಡಿಕೆ ಅನ್ನುವಂಥದ್ದು ಅದನ್ನು ಕೂಲಂಕಷವಾದಂಥ ತನಿಖೆ ಮತ್ತು ತಹಸೀಲ್ದಾರ್ ಮತ್ತು ಜಿಲ್ಲಾ ಆಡಳಿತ ಅದ್ರ ಬಗ್ಗೆ ಕೂಡ ಗಮನ ಕೊಡೋದ್ರ ಮೂಲಕವಾಗಿ ಜನಸಾಮಾನ್ಯರಿಗೆ ಅನುಕೂಲವಾದಂಥ ಒಂದು ಆಡಳಿತವನ್ನು ಕೊಡಬೇಕು ಬೇಗನೆ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಬೇಕು ಈ ನಿಟ್ಟಿನೊಳಗೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡೋದ್ರ ಮೂಲಕವಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಇಂಥ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಬೆಂಬಲ ಕೊಡಬೇಕು ಇನ್ನು ಇದನ್ನು ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸತಕ್ಕಂಥ ನಿಟ್ಟೊಳಗೆ ಜಿಲ್ಲಾಡಳಿತ ಗಮನ ಕೊಡಬೇಕು ಇಲ್ಲದಾಯಿತ ಪಕ್ಷದಲ್ಲಿ ಕೊಟ್ಟೂರಿನ ತಾಲೂಕಿನ ಇತರ ಎಲ್ಲ ಸಂಘಟನೆಗಳು ಇದಕ್ಕೆ ಸೇರಿಬಿಟ್ಟು ಮತ್ತೆ ಒಂದು ಸಭೆ ಮಾಡಬೇಕಂತ ನಿಟ್ಟೊಳಗೆ ನಾವು ಚಿಂತನೆಯಲ್ಲಿದೆ ಎಲ್ಲ ಸಂಘಟನೆಗಳು ಸೇರಿ ಈ ಕಾರ್ಯಕ್ರಮಕ್ಕೆ ಇಂಥ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಬೇಕು ಮತ್ತು ಇದನ್ನು ಕಾರ್ಯಕ್ರಮನ ಜನರಿಗೆ ನ್ಯಾಯಯುತವಾದ ಬೇಡಿಕೆಗಳಿರ್ತಕ್ಕಂಥವನ್ನ ನಾವು ಗೊಳಿಸ್ಲಿಕ್ಕೆ ಹೋರಾಟಕ್ಕೆ ಒಂದು ಮನಮುನ್ನಣೆಯನ್ನು ನಾವು ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಒಂದು ಚಿಂತನೆ ಇದೆ ಅದಕ್ಕೆ ಅವಕಾಶ ಕೊಡಲಾರ್ದಂಗೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಆದಷ್ಟು ಬೇಗನೆ ಈ ಸಮಸ್ಯೆಗಳಿಗೆ ಇದು ಬೇಡಿಕೆಗಳಿಟ್ಟಾರಲ್ಲ ಇವುಗಳಿಗೆ ಆದಷ್ಟು ನ್ಯಾಯಯುತವಾದಂಥ ಒಂದು ಪರಿಹಾರವನ್ನು ಕಲ್ಪಿಸಬೇಕು ಅನ್ನುವಂಥ ಅದನ್ನು ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡಿಕೊಳ್ತಾ ಇದಾದಷ್ಟು ಇದು ಸಮಸ್ಯೆ ಮುಕ್ತ ಕೊಟ್ಟವರು ಆಗಲಿ